ಸಾಮಾನ್ಯವಾಗಿ ಕೆಲವರು ಮನೆಗಳಲ್ಲಿ ಪ್ರಾಣಿ ಪಕ್ಷಿಗಳನ್ನ ಸಾಕ್ತಾರೆ. ಇದು ಕೆಲವರಿಗೆ ಮನ ಸಂತೋಷ, ಮನ ನೆಮ್ಮದಿಗಾಗಿ ಸಾಕಿದ್ರೆ, ಮತ್ತೆ ಕೆಲವರು ಶೋಕಿಗಾಗಿ ಸಾಕ್ತಾರೆ. ಆದ್ರೆ ಯಾರು ಯಾವ ಪ್ರಾಣಿ ಪಕ್ಷಿಗಳನ್ನ ಸಾಕ್ತಾರೋ ಬಿಡ್ತಾರೋ, ಆದ್ರೆ ಮನೆಯಲ್ಲಿ ಗಿಳಿ ಸಾಕಿದ್ರೆ ಏನಾಗುತ್ತೆ? ಇಲ್ಲೇ ಇರೋದು ನೋಡಿ ವಿಷಯ, ಹೌದಲ್ವಾ? ಎಲ್ಲ ಪಕ್ಷಿಗಳಂತೆ ಇದೂ ಒಂದು ಪಕ್ಷಿ ಅಷ್ಟೇ. ಇದರಲ್ಲಿ ವಿಶೇಷತೆ ಏನಿದೆ ಅಂತೀರಾ? ನಿಜ ವಿಷಯ ಇದೆ. ಇದೇ ಕಾರಣಕ್ಕೆ ನಾವು ಈ ವಿಡಿಯೋ ಮಾಡಿರೋದು. ಇದನ್ನ ನೀವು ಸಂಪೂರ್ಣ ನೋಡಿದ ಮೇಲೇನೆ ಗೊತ್ತಾಗೋದು ಗಿಳಿಯನ್ನ ಸಾಕಿದ್ರೆ ಏನಾಗುತ್ತೆ ಅಂತ. ನಿಮ್ಗೆ ಗೊತ್ತಿದೆ, ಪಕ್ಷಿ ಸಂಕುಲದಲ್ಲಿ ಸೌಂದರ್ಯ ಹೊಂದಿರೋ ಪಕ್ಷಿ ಅಂದ್ರೆ ಅದು ಗಿಳಿ ಅನ್ನೋದು. ಇನ್ನು ಇದು ಮನುಷ್ಯನಂತೆ ಮಾತನಾಡೋಕೆ ಪ್ರಯತ್ನ ಪಡುತ್ತೆ, ಸಣ್ಣ ಪುಟ್ಟ ಪದಗಳನ್ನ ಮಾತನಾಡುತ್ತೆ ಕೂಡ. ಇದರಿಂದಲೇ ಅನೇಕರು ಇದನ್ನ ಮನೆಗಳಲ್ಲಿ ಸಾಕೋಕೆ ಇಷ್ಟಪಡ್ತಾರೆ. ಆದ್ರೆ ಇದನ್ನ ಸಾಕೋದ್ರಿಂದ ಅದೃಷ್ಟ ಬರುತ್ತಾ, ದುರಾದೃಷ್ಟ ಬೆನ್ನೇರುತ್ತಾ ಅನ್ನೋದನ್ನ ಈಗ ಡೀಟೇಲ್ ಆಗಿ ತಿಳಿಸಿಕೊಡ್ತೀವಿ. ಆದ್ರೆ ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ತುಳಸಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸರಿ, ಗಿಳಿ ಸಾಕೋ ವಿಚಾರಕ್ಕೆ ಬರೋಣ. ವಾಸ್ತು ಮತ್ತು ಧಾರ್ಮಿಕ ನಂಬಿಕೆಗಳ ಪ್ರಕಾರ ಗಿಳಿಯನ್ನ ಬಹಳ ಮಂಗಳಕರ ಪಕ್ಷಿ ಎನ್ನಲಾಗುತ್ತೆ. ಯಾಕಂದ್ರೆ ಗಿಳಿ ಲಕ್ಷ್ಮೀದೇವಿ ಹಾಗೂ ಕುಬೇರ ದೇವನಿಗೆ ಸಂಬಂಧಿಸಿದೆ. ಇದರೊಂದಿಗೆ ಜ್ಯೋತಿಷ್ಯದಲ್ಲಿ ಈ ಹಸಿರು ಬಣ್ಣದ ಪಕ್ಷಿಯನ್ನ ಬುಧದ ಅಂಶವೆಂದು ಹೇಳಲಾಗಿದೆ. ಬುಧನನ್ನ ಮಂಗಳಕರ ಮತ್ತು ಸೌಮ್ಯ ಗ್ರಹವೆಂದು ಹೇಳಲಾಗುತ್ತೆ. ಇದರ ಶುಭ ಪರಿಣಾಮದಿಂದಾಗಿ ಮನೆಯ ಸಂಪತ್ತು ಹೆಚ್ಚಾಗುತ್ತೆ, ಮನೆಯವರ ಬುದ್ಧಿವಂತಿಕೆ ತೀಕ್ಷ್ಣವಾಗುತ್ತೆ ಅಂತಾನೆ ಹೇಳಲಾಗುತ್ತೆ. ಇನ್ನು ಹೇಳಬೇಕು ಅಂದ್ರೆ ಗಿಳಿಯು ಪ್ರೇಮ ಸಂಬಂಧಗಳ ದೇವನಾದ ಕಾಮದೇವನ ವಾಹನವಾಗಿದೆ. ಇದರಿಂದ ಮನೆಯಲ್ಲಿ ಗಿಳಿಯನ್ನ ಸಾಕುವುದು ಪ್ರೀತಿ ಮತ್ತು ವಾತ್ಸಲ್ಯ ತುಂಬಲು ಸಹಾಯಕವಾಗಿದೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಗಿಳಿಯನ್ನ ಸಾಕಲು ಯೋಚಿಸುತ್ತಿದ್ರೆ ಗಿಳಿಯನ್ನ ಒಂಟಿಯಾಗಿ ಸಾಕಬಾರದು. ಮನೆಯಲ್ಲಿ ಗಿಣಿ ಇದ್ದರೆ ಅದು ಜೋಡಿಯಲ್ಲಿರಬೇಕು. ಈ ಕಾರಣದಿಂದಾಗಿ ನಿಮ್ಮ ಮನೆಯಲ್ಲಿ ಪತಿ ಪತ್ನಿಯರ ನಡುವೆ ಪರಸ್ಪರ ಪ್ರೀತಿ ಉಳಿಯುತ್ತದೆ ಮತ್ತು ಸಂಬಂಧಗಳು ಮಧುರವಾಗಿರುತ್ತವೆ. ಗಿಳಿಯನ್ನ ಧಾರ್ಮಿಕ ಪಕ್ಷಿಯಂತಾನೂ ಪರಿಗಣಿಸಲಾಗಿದೆ. ಇದರಿಂದ ಗಿಳಿಯನ್ನು ಮನೆಯಲ್ಲಿ ಸಾಕಲು ಬಯಸಿದ್ರೆ ಅದನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಪಂಜರವಿಟ್ಟು ಸಾಕಿ. ಈ ದಿಕ್ಕು ಸಂಪತ್ತಿನ ದೇವರಾದ ಕುಬೇರ ಮತ್ತು ಸಂಪತ್ತಿನ ದೇವತೆಯಾದ ತಾಯಿ ಲಕ್ಷ್ಮಿಗೆ ಸಂಬಂಧಿಸಿದೆ. ಈ ದಿಕ್ಕಿನಲ್ಲಿ ಗಿಳಿಯ ಪಂಜರ ಇಡೋದು ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಲ್ಲಿ ಆಶೀರ್ವಾದ ಹೆಚ್ಚಿಸುತ್ತಾಳೆ. ಶಾಸ್ತ್ರದಲ್ಲಿನ ಕೆಲವೊಂದು ನಂಬಿಕೆಯ ಪ್ರಕಾರ ಮನೆಯಲ್ಲಿ ಗಿಳಿಯನ್ನ ಸಾಕುವುದರಿಂದ ಮನೆಗೆ ಸಮೃದ್ಧಿಯು ಆಕರ್ಷಿತವಾಗುವುದು. ಮನೆಯಲ್ಲಿ ಗಿಳಿಯನ್ನ ಸಾಕುವುದರಿಂದ ಅದು ಕುಟುಂಬ ಸದಸ್ಯರಲ್ಲಿ ಮಾನಸಿಕ ಸದೃಢತೆಯನ್ನು ತರುತ್ತದೆ. ಸಂಬಂಧದಲ್ಲಿ ಸೌಹಾರ್ದತೆಯನ್ನು ಕಾಪಾಡಿಕೊಳ್ಳಲು ಸಹಕಾರಿಯಾಗುತ್ತದೆ. ಮನೆಯಲ್ಲಿ ಗಿಳಿಯನ್ನ ಸಾಕುವುದರಿಂದ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಕಡಿಮೆಯಾಗುತ್ತೆ ಅಂತಾನೆ ಹೇಳಲಾಗುತ್ತೆ. ನಕಾರಾತ್ಮಕ ಶಕ್ತಿಗಳಂತಹ ಕೆಟ್ಟ ಶಕ್ತಿಗಳಿಂದ ನಮಗೆ ರಕ್ಷಣೆ ದೊರೆಯುವುದು. ಇನ್ನು ಯಾವುದೇ ಒಬ್ಬ ವ್ಯಕ್ತಿ ಆರೋಗ್ಯದ ಸಮಸ್ಯೆಗಳನ್ನು ಅಥವಾ ಗಂಭೀರವಾದ ಆರೋಗ್ಯದ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಅಂತಹ ಸಂದರ್ಭದಲ್ಲಿ ಅವರು ತಮ್ಮ ಮನೆಗಳಲ್ಲಿ ಗಿಳಿಯನ್ನು ಸಾಕಬೇಕು. ಮನೆಯಲ್ಲಿ ಗಿಳಿಯನ್ನು ಸಾಕುವುದರಿಂದ ಆರೋಗ್ಯದ ಸಮಸ್ಯೆಗಳು ನಿವಾರಣೆಯಾಗುವುದು. ಇದು ನಮ್ಮ ಮೇಲೆ ಸಕಾರಾತ್ಮಕ ಪರಿಣಾಮವನ್ನುಂಟು ಮಾಡುತ್ತೆ. ಮನೆಯಲ್ಲಿ ನಾವು ಗಿಳಿಯನ್ನು ಇಟ್ಟುಕೊಳ್ಳುವುದರಿಂದ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡುವುದು. ಮಕ್ಕಳು ವಿದ್ಯಾಭ್ಯಾಸದತ್ತ ಆಸಕ್ತಿಯನ್ನ ಬೆಳೆಸಿಕೊಳ್ಳುತ್ತಾರೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಗಿಳಿಗಳು ಮನುಷ್ಯರನ್ನ ಸಾವಿನ ದವಡೆಯಿಂದ ರಕ್ಷಣೆ ಮಾಡುತ್ತೆ. ಇದು ನಂಬೋಕೆ ಕಷ್ಟವಾದರೂ ಸತ್ಯ. ಗಿಳಿಯು ನಿಷ್ಠಾವಂತ ಪಕ್ಷಿಯಾಗಿದೆ ಮತ್ತು ಅದನ್ನು ಸಾಕುವುದು ಮನೆಯ ಜನರನ್ನು ಅಕಾಲಿಕ ಮರಣದಿಂದ ರಕ್ಷಿಸುತ್ತದೆ. ಗಿಳಿಯು ನಿಮ್ಮ ಮೇಲೆ ಬರುವ ತೊಂದರೆಗಳನ್ನು ತನ್ನ ಮೇಲೆ ತೆಗೆದುಕೊಳ್ಳುತ್ತದೆ ಮತ್ತು ಅಕಾಲಿಕ ಮರಣದಿಂದ ನಿಮ್ಮನ್ನು ರಕ್ಷಿಸುತ್ತದೆ ಎಂದು ಹೇಳಲಾಗುತ್ತದೆ. ಹೀಗಾಗಿ ಗಿಳಿ ಇರುವ ಮನೆಯಲ್ಲಿರುವವರು ಅದೃಷ್ಟವಂತರು ಮತ್ತು ದೇವರ ಆಶೀರ್ವಾದವು ಅವರ ಮೇಲೆ ಇರುತ್ತದೆ. ಗಿಳಿ ಸಾಕಣೆಯಲ್ಲಿ ವಿಶೇಷ ಕಾಳಜಿ ವಹಿಸಬೇಕು. ನೀವು ಗಿಳಿಯನ್ನ ಇಟ್ಕೊಂಡ್ರೆ ಅದರ ಆಹಾರಕ್ಕಾಗಿ ಸಾಧ್ಯವಾದಷ್ಟು ಹಸಿರು ವಸ್ತುಗಳನ್ನು ಬಳಸಿ. ಹೀಗೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಐಶ್ವರ್ಯ ಹೆಚ್ಚುತ್ತದೆ. ಮನೆಯಲ್ಲಿ ಗಿಳಿ ಇದ್ರೆ ಅದು ಸಂತೋಷವಾಗಿರುವುದು ಬಹಳ ಮುಖ್ಯ ಎಂಬುದನ್ನು ನೆನಪಿನಲ್ಲಿಡಿ. ಗಿಣಿ ನಿಮ್ಮ ಮೇಲೆ ಕೋಪಗೊಂಡ್ರೆ ನಿಮ್ಮ ಅದೃಷ್ಟವು ನಿಮ್ಮ ಮೇಲೆ ಕೋಪಗೊಳ್ಳುತ್ತದೆ. ಇನ್ನು ಇವುಗಳನ್ನು ಕೊಳಕಿರೋ ಜಾಗದಲ್ಲಿ ಬಿಡಬಾರದು, ಹಸಿವಿನಲ್ಲಿ ಇರಿಸಬಾರದು. ಅವುಗಳಿಗೆ ಪ್ರಶಾಂತವಾದ ಹಾಗೂ ಸ್ವಚ್ಛವಾದ ಸ್ಥಳವನ್ನು ನೀಡಬೇಕು. ನಿರಂತರವಾಗಿ ಆಹಾರ ನೀಡಬೇಕು. ಇದರಿಂದ ಗಿಳಿಯು ಸಂತೋಷದಿಂದ ಇರುತ್ತೆ. ಇದನ್ನು ಸಾಕೋರು ಕೂಡ ಸುಖ ನೆಮ್ಮದಿಯಿಂದ ಇರ್ತಾರೆ. ಹಾಗಿದ್ರೆ ಇನ್ಯಾಕೆ ತಡ, ನೀವು ಗಿಳಿಯನ್ನ ಸಾಕಿ ನೋಡಿ. ನೆನಪಿರಲಿ, ಅದು ಒಂದು ಗಿಳಿಯಲ್ಲ, ಜೋಡಿ ಗಿಳಿಯನ್ನ ಸಾಕಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ಮುಂದೆ ಇಂಥದ್ದೇ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಧರ್ಮೋ ರಕ್ಷತಿ ರಕ್ಷಿತಃ.